ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, Shri Sai kids world, Karnataka bank ಕೆಳಭಾಗ, ಪ್ರಮುಖ ರಸ್ತೆ, Hosadurga.
Shri Sai ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ನಗರದ ಅಶೋಕ ರಂಗಮಂದಿರದ ಹಿಂಭಾಗದಲ್ಲಿರುವ ದುರ್ಗಾ ಡಾನ್ಸ್ ಝೋನ್ನ ಆವರಣದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಜರುಗಿತು. ಹೊಸದುರ್ಗದ ಉದಯೋನ್ಮುಖ ಯುವ ಪ್ರತಿಭೆ ಮನೋಹರ್ ಮನೂರವರು ವಿಶೇಷವಾದ ಕಿರುಚಿತ್ರವನ್ನು ನಿರ್ಮಿಸುತ್ತಿದ್ದು, ಈ ಕಿರುಚಿತ್ರಕ್ಕೆ ಚಿತ್ರಕಥೆ, ಸಂಭಾಷಣೆಯನ್ನು ಬರೆದಿದ್ದು, ನಿರ್ದೇಶನದ ಜವಾಬ್ದಾರಿಯನ್ನು ಸಹ ಹೊತ್ತಿದ್ದಾರೆ. ಮೂಲತಃ ಹೊಸದುರ್ಗದವರಾದ ಇವರು ಬೆಂಗಳೂರಿನಲ್ಲಿ ಸಿನಿಮಾ ನಿರ್ದೇಶನದ ಡಿಪ್ಲೊಮೊ ಪದವಿ ಪಡೆದು ಹಲವು ಹಿರಿಯ ನಿರ್ದೇಶಕರು ಮತ್ತು ತಂತ್ರಜ್ಞರೊಂದಿಗೆ ಸಹಾಯಕರಾಗಿ ಅನುಭವವನ್ನು ಹೊಂದಿರುವ ಮನೋಹರ್ ಮನೂರವರು ಕಿರುಚಿತ್ರ ನಿರ್ಮಿಸುವುದರ ಮೂಲಕ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಸಿದ್ಧರಾಗಿದ್ದಾರೆ.
ಸೊ ಎಲ್ರಿಗೂ ನಮಸ್ಕಾರ. ಸಾರಿ, ಫಸ್ಟ್ ಟೈಮ್ ನರ್ವಸ್ ಆಗಿದ್ದೀನಿ, ಏನಾದರೂ ತಪ್ಪಿದ್ರೆ ಕ್ಷಮಿಸಿ. ಸ್ಟಾರ್ಟಿಂಗು ಬ್ಯಾಂಗ್ಳೂರಲ್ಲಿ ಮಾಡಿದ್ದು ನವರಸ ನಟನ ಅಕಾಡೆಮಿಲಿ. ಈ ಟೈಮಲ್ಲಿ ನಮ್ಮ ಗುರುಗಳು ನೆನೆಸ್ಕೋಬೇಕು, ಎಸ್ ನಾರಾಯಣ್ ಅವರು ಮತ್ತೆ ಎ ಹರ್ಷ ಅವರು. ಅದಾದ್ಮೇಲೆ ನಮ್ಗೆ ಸಪೋರ್ಟ್ ಮಾಡಿರೋದಕ್ಕೆ ನಮ್ಮ ಅಪ್ಪ ಅಮ್ಮ ನೋಡಿ, ಇದೆಲ್ಲ ಮಾಡ್ಕೊಟ್ಟಿರೋದು ಅವರೇನೆ. ಫಸ್ಟ್ ಅವ್ರಿಗೆ thanks ಹೇಳ್ಬೇಕು. ಅವ್ರಿಗೆ ಎಷ್ಟು ಕಾಟ ಕೊಟ್ಟಿದ್ದೀನಿ ಅಂತ ನಂಗೆ ಗೊತ್ತಿಲ್ಲ ನನಗೆ. ಸೊ ಏನೋ ನನ್ನ ಕಾಟ ಸಹಿಸ್ಕೊಂಡು ಪಾಪ ದುಡ್ಡು ಹಾಕಿ ಎಲ್ಲ ಇದು ಮಾಡ್ಕೊಟ್ಟಿದ್ದಾರೆ. ಸೊ ಮತ್ತೆ ರಾಖಿ, ಸೊ ರಾಖಿ ಸ್ಟೇಜ್ ನ ಫಸ್ಟ್ ನಾನು ರಾಖಿ ಬಂದು ಹೇಳಿದಾಗ, ಇಲ್ಲ ನಾವು ಮಾಡೋಣ, ಆಕ್ಟರ್ಸ್ ಇದ್ದಾರೆ, ನಾನು ಮಾಡ್ಕೊಡ್ತೀನಿ. ಸೊ ಅವ್ರಿಗೆ ಹೇಳ್ಕೊಟ್ಟಾಗ ರಾಖಿ ಈ ಮೂಲಕ ನಾನು ರಾಖಿ thanks ಹೇಳ್ತೀನಿ. ಸೊ ಇನ್ನೊಂದೇನಂದ್ರೆ ಸ್ವಲ್ಪ ಈ ಎಡಿಟರ್, ನಮ್ಮ ಎಡಿಟರ್ ಕಟ್ ಮಾಡಿದಂತ ಪಾಪ ಅವ್ರ ರಾತ್ರಿ ಎಲ್ಲ ಕಾಟ ಕೊಟ್ಟಿದ್ದೀನಿ, ಹಿಂಗ್ ಮಾಡ್ಬೇಕು ಹಂಗ ಮಾಡ್ಬೇಕು ಅಂದ್ಬಿಟ್ಟು. ಸೊ ನಮ್ಮ ಎಡಿಟರ್ ರಕ್ಷಿತ್ಗೆ thanks ಹೇಳ್ತೀನಿ. ಅದಾದ್ಮೇಲೆ ಇಲ್ಲಿ ಬಂದಿರೋ ನನ್ನ ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ನನ್ನ ಫ್ರೆಂಡ್ಸ್ ಮತ್ತೆ ನನ್ನ ಬ್ರದರ್ಸ್ ಕೂಡ ಇದ್ದಾರೆ. ಸೊ ಎಲ್ರಿಗೂ thanks. Childhood friends ಬಂದಿದ್ದಾರೆ. ಸೊ ಎಲ್ರಿಗೂ thanks and thank you so much.
Manohar Manu ನಿರ್ದೇಶನದ my name is Anji ಎಂಬ ಟೈಟಲ್ ಹೊಂದಿರುವ ಈ ಕಿರುಚಿತ್ರ ನಿರ್ಮಾಣಕ್ಕೆ ಇವರ ತಂದೆ ತಾಯಿ ಮಂಜುಳಾ ಗೋವಿಂದರಾಜರವರು ನಿರ್ಮಾಪಕರಾಗಿದ್ದು, ತಮ್ಮ ಮಗ ಮನೋಹರ್ ಮನೂರವರ ಕನಸಿನ ಕಲ್ಪನೆಗೆ ಸಾಥ್ ನೀಡುತ್ತಿದ್ದಾರೆ. ಡಾನ್ಸ್ ಝೋನ್ ಆವರಣದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಟೀಸರ್ ಬಿಡುಗಡೆ ಮಾಡಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
Hosadurga ಹಾಗೂ ಸುತ್ತಮುತ್ತಲಿನ ಸ್ಥಳೀಯ ಪ್ರತಿಭೆಗಳ ಅನ್ವೇಷಣೆಯಲ್ಲಿರುವ ಮನೋಹರ್ ಮನೂರವರು ಡಾನ್ಸ್ ಮಾಸ್ಟರ್ ರಾಕಿ, ಮೋಹನ್, ವರುಣ್ ಸೇರಿದಂತೆ ಹಲವು ಸಮಾನ ಮನಸ್ಕ ಸ್ನೇಹಿತರ ತಂಡವನ್ನು ರೂಪಿಸಿಕೊಂಡಿದ್ದಾರೆ. ದುರ್ಗಾ ಡಾನ್ಸ್ ಝೋನ್ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ಬಿಪಿ ಓಂಕಾರಪ್ಪ, ಪತ್ರಕರ್ತ ನಾಗತಿಹಳ್ಳಿ ಮಂಜುನಾಥ್, ಸಮಾಜ ಸೇವಕ ಸುಹಾನಾ ಇಸ್ಮಾಯಿಲ್, ಕಸಾಪ ಉಪಾಧ್ಯಕ್ಷ ಚಿಕ್ಕಮುದ್ದು, ಶಿಕ್ಷಕರಾದ ಅಂಬರೀಶ್, ಖಾನಾವಳಿ ರಾಜು ಮತ್ತು ಹಲವು ಹಿತೈಷಿಗಳು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
Gvtv, ಇದು ನಿಮ್ಮ ಧ್ವನಿ.